ಏನು ಆಶ್ರಮ ಇದು? ಇವತ್ತು ನನ್ನ ಸ್ನೇಹಿತರಾದಂಥ ವಕೀಲರು ಆದಂಥ ಗಿರೀಶ್ ಅವರು ಮತ್ತು ಅವ್ರ ಸ್ನೇಹಿತರು ಎಲ್ಲರೂ ಸೇರಿ ಇವತ್ತು JSS ವೃದ್ಧಾಶ್ರಮದಲ್ಲಿ ಎಲ್ಲ ತಾಯಂದಿರುಗಳಿಗೆ ಸೀರೆ ಕೊಡೋ ಮುಖಾಂತರ ಮತ್ತು ಎಲ್ಲ ತಂದೆ ಸಮಾನ ಇರುವಂಥ ವೃದ್ಧರಿಗೆಲ್ರಿಗೂ ಪಂಚೆ ಮತ್ತು ಶಲ್ಯವನ್ನು ಕೊಡೋ ಮುಖಾಂತರ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಇವತ್ತು ವೃದ್ಧಾಶ್ರಮದಲ್ಲಿ ಏನು ನಾವು ಇವಾಗ ಸೀರೆ ಮತ್ತು ಪಂಚೆಯನ್ನು ಕೊಡಬೇಕಾದ್ರೆ ನಿಜವಾಗ್ಲೂ ನನಗೆ ತುಂಬ ಬೇಸರ ಆಗ್ತು. ಯಾಕೆಂದರೆ ಇಲ್ಲಿ ಇರೋರೆಲ್ಲರೂ, ವೃದ್ಧಾಶ್ರಮದಲ್ಲಿ ಇರೋರೆಲ್ಲರೂ ತುಂಬ ಭಾಳ ಬದುಕಿರುವಂಥ ಮನೆಯಿಂದ ಬಂದಿರೋರ ಥರ ಎಲ್ಲರನ್ನೂ ಕಾಣಿಸ್ತಾ ಇದ್ದಾರೆ. ಈ ಥರದ್ದು ಆಗಬಾರ್ದು. ಅವರವರ ಮಕ್ಕಳುಗಳು ಮತ್ತು ಅವರವರ ಸಂಬಂಧಿಕರುಗಳು ಅವರನ್ನು ನೋಡುವಂಥ ಕೆಲಸ ಆಗಬೇಕು. ಈ ಥರದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಥರ ಆಗಬಾರ್ದು. ಮತ್ತು ಅವರು ಏನು ಆ ಹಿರಿಯರಿದ್ದಾರೆ, ಅವ್ರ ಜೀವನ ತುಂಬ ಸಂತೋಷದಾಯಕವಾಗಿ ಸುಖಕರವಾಗಿ ಇರಲಿ ಇನ್ನು ಮುಂದಿನ ಜೀವನ ಅವ್ರದ್ದು ಅಂತ ನಾನು ಆ ತಾಯಿ ಚಾಮುಂಡೇಶ್ವರಿ ಹತ್ರ ಬೇಡ್ಕೊಳ್ತೀನಿ. ಅವರ ಆಶೀರ್ವಾದ ನಮ್ಮ ಮೇಲೆಲ್ಲ ಇದ್ದರೆ ನಮಗೆಲ್ರಿಗೂ ಒಳ್ಳೆಯದಾಗುತ್ತೆ. ನಮ್ಮ ಯುವ ಪೀಳಿಗೆಗೆ ಅವರ ಆಶೀರ್ವಾದ ಬೇಕು ಮತ್ತು ಅವ್ರ ಮಾರ್ಗದರ್ಶನ ಬೇಕು. ಅಂಥವ್ರು ಇವತ್ತು ವೃದ್ಧಾಶ್ರಮದಲ್ಲಿ ಇಲ್ಲಿ ವಾಸ ಮಾಡ್ತಾಯಿದ್ದಾರೆ. ಈ ವೃದ್ಧಾಶ್ರಮ ನಡೆಸ್ತಾ ಇರುವಂಥವ್ರಿಗೂ ಆ ಭಗವಂತ ಒಳ್ಳೇದು ಮಾಡಲಿ. ಮತ್ತು ಇವತ್ತು ಏನು ನನ್ನ ಸ್ನೇಹಿತರುಗಳೆಲ್ಲರನ್ನು ಸೇರಿ ಇವತ್ತು ಈ ಕಾರ್ಯವನ್ನು ಮಾಡಿದರೆ ನಿಜವಾಗ್ಲೂ ಅವರಿಗೆ ಆ ಭಗವಂತ ಒಳ್ಳೇದು ಮಾಡಲಿ, ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ ಅಂತ ಅನ್ನೋದು ನನ್ನ ವೈಯಕ್ತಿಕವಾದ ಅನಿಸಿಕೆ. ಯಾಕೆ ಅಂತಂದರೆ ನಾವು ಒಂದಲ್ಲ ಒಂದು ದಿನ ವೃದ್ಧರಾಗ್ತೀವಿ. ನಾವು ವೃದ್ಧರು ಕಟ್ಟಿದಂಥ ಈ ನಾಡಿನಲ್ಲಿ, ಈ ದೇಶದಲ್ಲಿ ಅವ್ರು ಹಾಕೊಟ್ಟಿದ್ದ ಮಾರ್ಗದಲ್ಲಿ ನಾವೆಲ್ಲರೂ ನಡೀತಾ ಇರೋದು. ಅವ್ರಿಗೆ ಕಡೆಯ ಕಾಲದಲ್ಲಿ, ಅವ್ರಿಗೆ ಕೊನೆಗಾಲದಲ್ಲಿ ಅವ್ರಿಗೆ ಈ ಥರ ಪರಿಸ್ಥಿತಿ ಯಾವುದೇ ಕಾರಣಕ್ಕೂ ಬರಬಾರ್ದು. ಅದನ್ನು ಅವರ ಯಾರು ಅವರಿಗೆ ಅವ್ರು ಎತ್ತಿರುವಂಥ ಮಕ್ಕಳುಗಳು ಮತ್ತು ಅವ್ರ ಸಂಬಂಧಿಕರುಗಳು ಆ ಥರ ಆಗೋದಕ್ಕೆ ಬಿಡಬಾರ್ದು ಅಂತ ಅನ್ನೋದು ನನ್ನ ವೈಯಕ್ತಿಕವಾದ ಮನವಿ ಮತ್ತು ಕಳಕಳಿಯ ಮನವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರಿಗೆ 4 ವರ್ಷದಿಂದ ಅವ್ರು ಬೆಡ್ ರಿಟರ್ನ್ ಆಗಿದ್ರು, ಅದೆಲ್ಲರೂ ಗೊತ್ತೋ ಗೊತ್ತಿಲ್ಲೋ ಗೊತ್ತಿಲ್ಲ. ಆ ಬೆಡ್ ರಿಟರ್ನ್ ಆದಮೇಲೆ ಅವರಿಗೆ ತಲೆ ಕೆಟ್ಟೋಗೈತೆ. ಅವ್ರಿಗೆ ಯಾವುದೇ ಥರವಾದ ಸ್ಥಿಮಿತವಾದಂಥ ಮನಸ್ಥಿತಿಲಿ ಇಲ್ಲ ಅವರು. ಅವರು ತುಂಬ ಅವ್ರ ಮನಸ್ಥಿತಿ ತುಂಬ ಹದಗೆಟ್ಟೈತೆ. ಅವ್ರನ್ನ ನಿಮ್ಹಾನ್ಸಿಗೆ ಸೇರಿಸ್ಬೇಕು. ಮತ್ತು ಅವರಿಗೆ ಸಂಸ್ಕಾರ ಅಂತ ಅನ್ನೋದು ಇಲ್ಲವೇ ಇಲ್ಲ. ಯಾರು RSS ಮೂಲದಿಂದ ಬಂದಿರ್ತಾರೆ ಅವ್ರಿಗೆ ಸಂಸ್ಕಾರವನ್ನು ಕಲಿಸಿಲ್ಲ. ಈ ದೇಶದಲ್ಲಿ, ನಮ್ಮ ಈ ಭಾರತದ ಖಂಡದ ಇತಿಹಾಸದಲ್ಲಿ ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು, ಎಲ್ಲ ಸಮುದಾಯದವ್ರನ್ನು ಒಟ್ಟಾಗಿ ಬರ್ತಾ ಇರುವಂಥ ದೇಶ ಇವತ್ತು ಇಡೀ ದೇಶದಲ್ಲಿ, ಅದರಲ್ಲೂ ನಮ್ಮ ರಾಜ್ಯದಲ್ಲಿ, ನಮ್ಮ ಕ್ಷೇತ್ರದಲ್ಲಿ, ನಮ್ಮ ಊರಲ್ಲಿ, ಮೈಸೂರು ನಗರದಲ್ಲಿ ಶ್ರೀರಾಮನ ಪೂಜೆ ಮಾಡಿ ಇವತ್ತು ನಾವು ಮೊದಲನೇ ಹಬ್ಬ ಇದು ವರ್ಷದ ಮೊದಲನೇ ಹಬ್ಬ. ಇವತ್ತು ನಾವು ನಮ್ಮ ಸಂಪ್ರದಾಯ ತಲತಲಾಂತರದಿಂದ ಬಂದಿರುವಂಥದ್ದು. ಶ್ರೀರಾಮ ಯಾರಿಗೋ ಒಬ್ರಿಗೆ ಸಂಬಂಧಪಟ್ಟವನಲ್ಲ ಅವನು. ಅವನು ಪುರುಷೋತ್ತಮ, ಅವನು ಸರ್ವೋತ್ತಮ. ಅದನ್ನು ನಾವೆಲ್ಲರನ್ನೂ ಒಪ್ಕೊಂಡಿದ್ದೀವಿ. ಎಲ್ಲ ಗ್ರಾಮಗಳಲ್ಲೂ ಒಂದು ರಾಮಂದಿರ ಅಂತ ಅಂದ್ಬಿಟ್ಟು ಅದನ್ನು ಗುಡಿ ಮಾಡಿ, ಆ ಗುಡಿಯಲ್ಲಿ ಅವನ್ನ ಇಟ್ಟು, ಅವನ್ನ ನಡೆದಂಥ ಹಾದಿಯಲ್ಲಿ ನಮ್ಮವ್ರನ್ನು ಎಲ್ಲರನ್ನೂ ನಡಿಬೇಕು ಅಂತ ಅನ್ನೋ ನಿಟ್ಟಿನಲ್ಲಿ ನಮ್ಮ ಶೂದ್ರ ಸಂಸ್ಕಾರದಲ್ಲಿ ಶ್ರೀರಾಮನ್ನು ನಾವು ಸರ್ವೋತ್ತಮ ಪುರುಷೋತ್ತಮ ಅಂತ ಅಂದ್ಬಿಟ್ಟು ನಾವು ಅವನನ್ನು ಅನುಸರಿಸ್ತೀವಿ. ನಾವು ಶ್ರೀರಾಮನ್ನ ನಾವು ಅನುಸರಿಸ್ತೀವಿ. ಶಿವ ನಮ್ಮ ಕುಲದೈವ, ನಮ್ಮ ಈ ಪರಿಸರದ ಈ ಪ್ರಪಂಚದ ದೇವ ಅಂತ ಅಂದ್ಬಿಟ್ಟು ಅವನನ್ನು ಪೂಜೆ ಮಾಡ್ತೀವಿ ನಾವು. ಇದನ್ನು ಅವ್ರಿಗೆ ಫಸ್ಟು ಅರ್ಥ ಮಾಡ್ಕೊಳಕ್ಕೆ ಕೇಳಿ. ಆ ಥರ ಎಲ್ಲ ಮಾತಾಡಬಾರ್ದು. ಮಾತಾಡಿದ್ರೆ ಜನ ಅವ್ರಿಗೆ ತಕ್ಕ ಬುದ್ಧಿಯನ್ನು ಕಲಿಸ್ತಾರೆ.
ಅಂದ್ರೆ ರಾಮ ಮಂದಿರ ಉದ್ಘಾಟನೆ ಕೂಡ ಬಿಜೆಪಿ ರಾಜಕೀಯ ಮಾಡ್ತಾ ಇದಾರೆ ಅಂತ.
100% ರಾಮನ್ ಇಟ್ಕೊಂಡೇನೆ ಅವರು ರಾಜಕೀಯ ಮಾಡ್ತಾ ಇರೋದು. ನಾನು ಆಗಲೇ ಹೇಳಿದ್ನಲ್ಲ, ರಾಮ ರಾಜಕೀಯ ಮಾಡ್ತಾರೆ ಅವರು, ರಾಮ ರಾಜ್ಯ ಮಾಡ್ತಾ ಇಲ್ಲ ಅವರು, ರಾಮ ರಾಜಕೀಯ ಮಾಡ್ತಾ ಇದ್ದಾರೆ ಅವರು. ಅದನ್ನು ನಿಲ್ಲಿಸ್ಬೇಕು. ಅದು ದಿನನಿತ್ಯ ಅದು ನಡೆಯಲ್ಲ. ಅದು ಜನಗಳಿಗೆ ಎಲ್ಲಿವರೆಗ ಗೊತ್ತಾಗಲ್ಲ ಅಲ್ಲಿವರೆಗ ಇವರು ಈ ಥರ ಮಾಡ್ತಾರೆ. ಜನಗಳಿಗೆ ಗೊತ್ತಾದ ತಕ್ಷಣ ಇವ್ರನ್ನೆಲ್ಲರೂ ಆಚೆ ಇಡುವಂಥ ಕೆಲಸನ ಮಾಡ್ತಾರೆ. ನಮಸ್ತೆ.
ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ದಿನ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನನ್ನ ಮನಸ್ಸಲ್ಲಿ ನಮ್ಮ ತಂದೆ ತಾಯಿ ಆಶೀರ್ವಾದ ಮತ್ತು ನಮ್ಮ ಹರೀಶಣ್ಣವರ ಸ್ಫೂರ್ತಿದಾಯದಿಂದ ಮಕರ ಸಂಕ್ರಾಂತಿಯನ್ನು ನಮ್ಮ JSS ವೃದ್ಧಾಶ್ರಮದಲ್ಲಿ ಅವ್ರಿಗೆ ಸೀರೆ ವಿತರಣೆ ಮತ್ತು ಬಟ್ಟೆ ವಿತರಣೆ ಮಾಡುವ ಮುಖಾಂತರ ಆಚರಣೆ ಮಾಡಬೇಕು ಅಂತ ಅನ್ನಿಸ್ತು. ಅದೇ ಕಾರಣದಿಂದ ಈ ದಿನ ವೃದ್ಧಾಶ್ರಮದಲ್ಲಿ ಒಂದು ಬರ್ತಡೇ ಕಾರ್ಯ ಏನು ಒಂದು ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಈ ಒಂದು ಹಬ್ಬನ ಆಚರಣೆ ಮಾಡಿದ್ದೀನಿ. ತುಂಬ ಖುಷಿಯಾಯಿತು. ಇವತ್ತು ಏನಂತಂದರೆ ನಮ್ಮ ಯುವ ಪೀಳಿಗೆ ಜನ ಪ್ರೈವಸಿ ಬೇಕು ಅನ್ನೋ ಕಾರಣದಿಂದ ವಯಸ್ಸಾದ ತಂದೆ ತಾಯಿಯನ್ನ ವೃದ್ಧಾಶ್ರಮದಲ್ಲಿ ಸೇರಿಸ್ತಾರೆ. ಆ ವೃದ್ಧಾಶ್ರಮದ ಅವ್ರಿಗೆ ಅವರು ಕೂಡ ವಯಸ್ಸಾಯ್ತಾರೆ ಅನ್ನೋದು ಗಮನ ಇರಲ್ಲ. ಅವರು ಮದುವೆ ಆದ ನಂತರ ಪ್ರೈವಸಿ ಬೇಕು ಅನ್ನೋ ಒಂದೇ ಕಾರಣದಿಂದ ವಯಸ್ಸಾದ ತಂದೆ ತಾಯಿನ ವೃದ್ಧಾಶ್ರಮಕ್ಕೆ ಸೇರಿಸ್ತಾರೆ. ಅದು ತಪ್ಪು. ನಮ್ಮ ಯುವ ಪೀಳಿಗೆ ಜನ ದಯವಿಟ್ಟು ಅವರು ಅರ್ಥ ಮಾಡ್ಕೊಂಡು ನಮಗೆ ನಮ್ಮ ಹುಟ್ಟುದ್ರಿಂದ ನಮ್ಮ ಬೆಳವಣಿಗೆಯನ್ನು ನೋಡ್ಕೊಂಡು ನಮ್ಮ ಬೆಳವಣಿಗೆಗೆ ಪ್ರೋತ್ಸಾಹ ಕೊಟ್ಕೊಂಡು ನಮ್ಮ ಉತ್ತಮವಾದಂಥ ಸ್ಥಾನದಲ್ಲಿ ಇರಬೇಕು ಅಂತೇಳಿ ತಂದೆ ತಾಯಿಗಳು ನಮಗೆ ಎಲ್ಲ ರೀತಿ ಹುಟ್ತಾ.
ಒಳ್ಳೇದಾಗಲಿ. ತಗೊಳ್ಳಿ ಅಮ್ಮ. ಅಮ್ಮ, ನಿಮ್ಮೆಲ್ಲರಿಗೂ ಆಶೀರ್ವಾದ ಇರಲಿ ಅಮ್ಮ. ಕೊಡು. ಒಳ್ಳೇದಾಗಲಿ. ಇನ್ನು ಇನ್ನೆರಡು ಕೊಡು. ಆಯ್ತು ಆಯ್ತು, ಒಳ್ಳೇದಾಗಲಿ.